ಸದಾ ರಾಜಕಾರಣಿಗಳಿಂದ ತುಂಬಿ ತುಳುಕ್ತಾ ಇರುವ ನಮ್ಮ ಆಡಳಿತ ಸೌಧ ವಿಧಾನಸೌಧ ಪುಸ್ತಕ ಪ್ರೇಮಿಗಳಿಂದ ತುಂಬಿ ತುಳುಕ್ತಾ ಇದೆ. ವಿಧಾನಸೌಧದ ಇತಿಹಾಸದಲ್ಲೇ ಪ್ರಪ್ರಥಮ ಬಾರಿಗೆ ಸನ್ಮಾನ್ಯ ಸಭಾಧ್ಯಕ್ಷರಾದಂತಹ UT Khader ಅವರ ನೇತೃತ್ವದಲ್ಲಿ ಪುಸ್ತಕ ಮೇಳವೊಂದನ್ನು ಆಯೋಜಿಸಲಾಗಿದೆ. ಈ ಪುಸ್ತಕ ಮೇಳದಲ್ಲಿ ಪುಸ್ತಕ ಪ್ರೇಮಿಗಳು ಏನ್ ಹೇಳ್ತಾರೆ, ಪುಸ್ತಕ ಮೇಳ ಹೇಗಿರುತ್ತೆ ಎನ್ನುವಂತಹ ಕುತೂಹಲ ನಿಮ್ಮಲ್ಲಿದ್ರೆ ಬನ್ನಿ ನೋಡ್ಕೊಂಡ್ ಬರೋಣ.
ಪುಸ್ತಕ ಮೇಳ ನಾನು ಇನ್ಸ್ಟಾಗ್ರಾಮಲ್ಲಿ ನ್ಯೂಸ್ ನೋಡಿದೆ, ಪುಸ್ತಕ ಮೇಳ ಓಪನ್ ಇದೆ ಅಂತೇಳಿ. ನಾನು ಆ್ಯಕ್ಚುಲಿ ಬುಕ್ ಲವರ್ ಆಗಿರೋದ್ರಿಂದ ನಾನು ಕಪಲ್ ಆಫ್ ಬುಕ್ಸ್ ಓದಿದ್ದೀನಿ. ಇಲ್ಲಿ ಡಿಫ್ರೆಂಟ್ ಆಥರ್ಸ್ ಎಲ್ಲ ಲಾಟ್ ಆಫ್ ಇನ್ಸ್ಟಾಗ್ರಾಮ್ ಇನ್ಫ್ಲೂಯೆನ್ಸರ್ಸಿಂದ ಗೊತ್ತಾಯಿತು. ಸೊ ಅದಾದಮೇಲೆ ವಿಧಾನಸೌಧ ಹೆಂಗಿರುತ್ತೆ ಒಳಗಡೆ ನೋಡೋಣ, ಅದೊಂದು ಎಕ್ಸ್ಪೀರಿಯನ್ಸ್ ಕೂಡ ಬೇಕಿತ್ತು. So yeah, I enjoyed.
ಪುಸ್ತಕ ಮೇಳ ತುಂಬ ಚೆನ್ನಾಗಿತ್ತು. ಭಾಳಷ್ಟು ಈ ಥರ ಒಂದು ಪಬ್ಲಿಕ್ಕಿಗೆ ಅವಕಾಶ ಮಾಡಿಕೊಟ್ಟು ತುಂಬ ಒಂದು ಒಳ್ಳೆ ಒಂದು ಹೊಸ ಇನೋವೇಟಿವ್ ಇದು ಅಂತ ಹೇಳ್ಬೋದು ನಾವು. ಅದೇ ರೀತಿ ಪುಸ್ತಕ ಮೇಳನೂ ಭಾಳ ಚೆನ್ನಾಗಿತ್ತು. ಭಾಳ ವೆರೈಟಿಯ ಪುಸ್ತಕಗಳು ಇಲ್ಲಿ ನಮಗೆ ಕಾಣ್ಲಿಕ್ಕೆ ಸಿಗ್ತಾ ಇದೆ, ಖರೀದಿ ಮಾಡಲಿಕ್ಕೂ ಸಿಗ್ತಾ ಇದೆ. ಒಂದು ಒಳ್ಳೆಯ ಎಕ್ಸ್ಪೀರಿಯನ್ಸ್ ಅಂತ ಹೇಳಿ.
ಈ ಪುಸ್ತಕ ಮೇಳ ಇಡೀ ಒಂದು ಇತಿಹಾಸದಲ್ಲಿ ಪ್ರಪ್ರಥಮವಾಗಿ ಇದನ್ನು ಆಯೋಜನೆ ಮಾಡಿದ್ದಾರೆ. ಆಯೋಜನೆ ಮಾಡಿದಂಥವರಿಗೆ ಅಭಿನಂದನೆಗಳು. ಸುಮಾರು ಒಂದು 160 ಪುಸ್ತಕ ಮಳಿಗೆಗಳು ಇಲ್ಲಿದ್ದಾವೆ.
ವಿಧಾನಸೌಧವನ್ನು ಎಲ್ಲರೂ ಒಂದು ಸಂದರ್ಭವಾಗಿ UT Khader ಅವರು ಮಾಡಿರುವುದು ಬಹುಶಃ ಅವರಿಗೆ ಸೆಲ್ಯೂಟ್ ಹೊಡಿಲೇಬೇಕು. ಬುಕ್ಕನ್ನು ಪ್ರೇರೇಪಿಸುವುದು ಅಥವಾ ವಿಜ್ಞಾನವನ್ನು ಪ್ರೇರೇಪಿಸುವುದು ಇದೆಯಲ್ಲ, ಖಾದರ್ ಅವರು ಮಾಡಿದಂಥ ಒಂದು ಗ್ರೇಟ್ ಸಾಧನೆ. ಇಲ್ಲಿ ನಾವು ತುಂಬ ಬುಕ್ ಸ್ಟಾಲ್ಗಳನ್ನು ನೋಡಲಿಕ್ಕೆ ಸಾಧ್ಯವಾಯಿತು. ವಿಧಾನಸೌಧವನ್ನು ಇಷ್ಟು ಚೆಂದಾಗಿ ಅಲಂಕರಿಸಿ ಎಲ್ಲರನ್ನು ಇಲ್ಲಿ ಬರಮಾಡಿಕೊಂಡು ಅಸೆಂಬ್ಲಿ ಹಾಲನ್ನು ತೋರಿಸಿ ಪುಸ್ತಕವನ್ನು ಡಿಸ್ಕೌಂಟಲ್ಲಿ ಕೊಡುತ್ತಾ ಇರುವಂಥ UT Khader ಅವರಿಗೆ ಧನ್ಯವಾದವನ್ನು ಹೇಳ್ತಾ ಇದ್ದೇವೆ.
ಫಸ್ಟ್ ಟೈಮು ನಮ್ಮ ವಿಧಾನಸೌಧದಲ್ಲಿ ಪುಸ್ತಕ ಮೇಳ ಚೆನ್ನಾಗಿ ನಡೀತಾ ಇದೆ. ಎಲ್ಲ ಥರದ್ದು ಬುಕ್ಗಳು ಎಲ್ಲ ಸಿಗ್ತಾ ಇದಾವೆ. ಬಂದು ಆಸಕ್ತರು ತಗೋಬಹುದು, ಬಂದು ಆಸಕ್ತರು ಬಂದು ಓದ್ಬೋದು. ಈ ತರ ಫಸ್ಟ್ ಟೈಮ್ ಮಾಡ್ತಾ ಇದಾರೆ, ಚೆನ್ನಾಗಿದೆ ಸರ್. ಓಕೆ.
3-4 ಪುಸ್ತಕಗಳು ತಗೊಂಡ್ವಿ, ಚೆನ್ನಾಗಿತ್ತು. ಹಾಡೆಲ್ಲ ಚೆನ್ನಾಗಿದೆ, ಎಲ್ಲ ನೋಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಿದೆ ಎಲ್ಲ.
ಈ 3 ದಿವಸದಿಂದ ಏನು ನಡೀತಾ ಇತ್ತು ಪುಸ್ತಕ ಮೇಳ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ UT Khader ಸಭಾಧ್ಯಕ್ಷರು, ಚೆನ್ನಾಗಿತ್ತು. ಇನ್ನೂ ವರ್ಷಂ ಪ್ರತಿ ಇದು ಮಾಡಲಿ ಅಂತೇಳಿ ನಾವು ಆಶಿಸ್ತೇವೆ. ಎಲ್ಲ ವರ್ಷ ಇದು ಮಾಡಲಿ. Thank you Khaderji.
ಇತ್ತೀಚಿನ ದಿನಗಳಲ್ಲಿ ಓದುವಂಥ ಹವ್ಯಾಸ ಕಡಿಮೆಯಾಗಿ ಕಾರಣ ವಾಟ್ಸಪ್ಗಳು ಮತ್ತು ಮೊಬೈಲ್ ಪ್ರಪಂಚ ಬಂದಾದ ಮೇಲೆ ಈ ಪುಸ್ತಕ ಮಾಧ್ಯಮ ಓದುವಂಥ ಅಭ್ಯಾಸಗಳು ಕಡಿಮೆ ಆಗಿರೋ ಸಂದರ್ಭದಲ್ಲಿ ಇಂಥ ಒಂದು ಪುಸ್ತಕ ಮೇಳ ಆಯೋಜನೆ ಮಾಡೋದಕ್ಕೆ ಬಹಳ ಬಹಳ ಸಮಂಜಸವಾದಂಥ ನನ್ನ ಅಭಿಪ್ರಾಯ. ನಮ್ಮಲ್ಲಿ ಬುದ್ಧಿವಂತನಾಗಿ ಮಾಡೋದು ಪುಸ್ತಕ ಈ ಪುಸ್ತಕ ಮೇಳಗಳನ್ನ ಮುಂದಿನ ದಿನಗಳು ಕೂಡ ಪ್ರತಿ ವರ್ಷ ಮಾಡಲಿ ಅಂತ ನಾನು ಆಶಿಸ್ತೀನಿ.
ಕನಿಷ್ಠ ಒಂದು ವರ್ಷಕ್ಕೆ ಒಮ್ಮಾದ್ರೂ ಕೂಡ ನಡೆಸಬೇಕು. ಒಂದು ಕರ್ನಾಟಕದ ಈ ಮಾಡೆಲ್ ಇದೆಯಲ್ಲ, ಭಾರತ ದೇಶವೆಲ್ಲವೆಡೆ ಈ ಪುಸ್ತಕ ಮೇಳವನ್ನು ತಂದಂಥ, ಈ ಸೆಕ್ರೆಟರಿಯೇಟಲ್ಲಿ ತಂದಂಥ ಈ ಮೇಳವು ಭಾರತ ದೇಶದ ಮಿಕ್ಕಿರುವ ರಾಜ್ಯಗಳಲ್ಲಿ ಕೂಡ ನಡೆಯಲಿ.